ಅಸಾಮಾನ್ಯ ಕನ್ನಡಿಗನನ್ನ ಅರಸಿ ಬಂದ ಪದ್ಮಶ್ರೀ ಗೌರವ. ಸುವರ್ಣ ನ್ಯೂಸ್ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿ ಪಡೆದಿದ್ದ Anke Gowda ಮಂಡ್ಯದ ಪುಸ್ತಕ ಪ್ರೇಮಿ. Asianet Suvarna ನ್ಯೂಸ್ನ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿಯನ್ನ ಪಡೆದಿದ್ದಂತಹ ಮಂಡ್ಯದ ಪುಸ್ತಕ ಪ್ರೇಮಿ Anke Gowda ಅವರಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. 8 ಲಕ್ಷಕ್ಕೂ ಹೆಚ್ಚು ಪುಸ್ತಕವನ್ನ ಸಂಗ್ರಹಿಸಿದ್ದಾರೆ Anke Gowda. 50 ವರ್ಷದಿಂದ ಪುಸ್ತಕ ಸಂಗ್ರಹ ಮಾಡ್ತಿದ್ದಾರೆ. 2016ರಲ್ಲಿ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿ Asianet Suvarna News ಪ್ರದಾನ ಮಾಡಿತ್ತು. ಈಗ ಮಂಡ್ಯದ ಪುಸ್ತಕ ಪ್ರೇಮಿ Anke Gowda ಅವರಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. 50 ವರ್ಷದಿಂದ ಪುಸ್ತಕ ಸಂಗ್ರಹ ಮಾಡ್ತಾ ಇರುವಂತಹ Anke Gowda ಅವರು 8 ಲಕ್ಷಕ್ಕೂ ಹೆಚ್ಚು ಪುಸ್ತಕವನ್ನ ಸಂಗ್ರಹಿಸಿದ್ದಾರೆ. ಅವರ ಪುಸ್ತಕ ಭಂಡಾರದ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. 8 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳಿದೆ. 50 ವರ್ಷದಿಂದ ಪುಸ್ತಕಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. 2016ರಲ್ಲಿ Asianet Suvarna ನ್ಯೂಸ್ನ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿಗೆ ಭಾಜನರಾಗಿದ್ರು. ಆ ದೃಶ್ಯವನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಮೊದಲ ದೃಶ್ಯದಲ್ಲಿ 2016ರಲ್ಲಿ Asianet Suvarna ನ್ಯೂಸ್ನ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿಗೆ ಭಾಜನರಾದಂಥ ಕ್ಷಣದ ವಿಡಿಯೋ ಇದು. ಮಂಡ್ಯದ ಪುಸ್ತಕ ಪ್ರೇಮಿ Anke Gowda ಅವರನ್ನ ಅಸಾಮಾನ್ಯ ಕನ್ನಡಿಗ ಅಂತ ಗೌರವಿಸಿತ್ತು Asianet Suvarna News. ಈಗ ಮಂಡ್ಯದ ಈ ಪುಸ್ತಕ ಪ್ರೇಮಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. ಪದ್ಮಶ್ರೀ ಪ್ರಶಸ್ತಿಯಿಂದ ಖುಷಿಯ ಜೊತೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಯಾವುದೇ ಪ್ರತಿಫಲ ನಿರೀಕ್ಷೆ ಮಾಡಿಲ್ಲ, ಪ್ರಶಸ್ತಿಯ ಹಿಂದೆ ಹೋಗಿಲ್ಲ. ಸಂತಸವನ್ನ ಹಂಚಿಕೊಂಡಿದ್ದಾರೆ ಪದ್ಮಶ್ರೀ ಪುರಸ್ಕೃತ Anke Gowda ಅವರು. ನನ್ನ ಬಳಿ ಎಲ್ಲಾ ಭಾಷೆಯ ಪುಸ್ತಕ ಇದೆ. ನೋಬೆಲ್ ಪ್ರಶಸ್ತಿ ಪುರಸ್ಕೃತ ಕೃತಿಯಿಂದ ರಂಗೋಲಿ ಪುಸ್ತಕದವರೆಗೂ ಇದೆ. ಮುಂದಿನ ಪೀಳಿಗೆಗೆ ಓದೋ ಹವ್ಯಾಸವನ್ನ ಕಲಿಸೋದಕ್ಕೆ ಈ ಕೆಲಸ ಮಾಡಿದ್ದೀನಿ. ಇಷ್ಟು ದೊಡ್ಡ ಲೈಬ್ರರಿಯಲ್ಲಿ ಒಬ್ಬರೂ ಸಹಾಯಕರಿಲ್ಲ. 8 ಲಕ್ಷಕ್ಕೂ ಹೆಚ್ಚು ಪುಸ್ತಕ ಈಗಲೂ ನೆಲದಲ್ಲಿದೆ. ಬೇರೆ ಕಡೆಯಿಂದ ಪುಸ್ತಕ ಹುಡುಕೊಂಡು ಬರ್ತಾರೆ. ನಾನು ಪುಸ್ತಕ ಸಂಗ್ರಹ ಶುರು ಮಾಡಿದಾಗ ನನ್ನನ್ನ ಹುಚ್ಚ ಅಂತ ಹೇಳ್ತಿದ್ರು. ನನ್ನ ಸೈಟ್ ಮಾರಾಟ ಮಾಡಿ ಪುಸ್ತಕ ಸಂಗ್ರಹ ಮಾಡಿದ್ದೀನಿ ಅಂತ ಮಂಡ್ಯದ ಪುಸ್ತಕ ಪ್ರೇಮಿ ಮಾತಾಡಿದ್ದಾರೆ.
ಪ್ರಪಂಚದ ಎಲ್ಲ ಜ್ಞಾನ ಭಂಡಾರ ಒಂದೇ ಸೂರಿನಡಿ ಇರಬೇಕು ಅಂತೇಳಿ ಆಸೆ ಪಟ್ಟಂತಹ ಅಂಕೇಗೌಡರಿಗೆ ಇವತ್ತು ದೇಶದ ಅತ್ಯುನ್ನತ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನನ್ನ ಜೊತೆಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಅಂಕೇಗೌಡರು ಅವ್ರನ್ನೇ ಮಾತನಾಡಿಸ್ತೀನಿ. ಸರ್, ಅತ್ಯುನ್ನತ ಪ್ರಶಸ್ತಿ ನಿಮ್ಮ ಸೇವೆಗೆ, ನಿಮ್ಮ ತ್ಯಾಗಕ್ಕೆ ಬಂದಂಥ ಗೌರವ ಇದು. ಈ ಕ್ಷಣಕ್ಕೆ ಏನನ್ನಿಸ್ತಾ ಇದೆ ನಿಮಗೆ?
ಭಾಳ ಸಂತೋಷ ಆಗ್ತಾಯಿದೆ ಸರ್, ಖಂಡಿತ ಸಂತೋಷ ಆಗ್ತಾಯಿದೆ ಅಲ್ವಾ.
ಇಷ್ಟು ವರ್ಷ ಒಂದು ಸಮಾಜಕ್ಕಾಗಿ ಪುಸ್ತಕಗಳಿಗೋಸ್ಕರ ಬದುಕಿದ್ರಿ, ಇವತ್ತೊಂದು ಆ ಪ್ರಶಸ್ತಿಯ ಗರಿ ನಿಮ್ಗೆ ಬರ್ತಾ ಇದೆ.
ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ನಮ್ಮ ಮೋದಿಜಿ ಆಗ್ಬೋದು, ನನ್ನನ್ನು ಗುರುತಿಸಿದಾರಲ್ಲ ಸರ್. ಏಕೆಂದರೆ ಈ ದೇಶದಲ್ಲಿ ನಾನೊಬ್ಬ ಸಾಮಾನ್ಯ ಪ್ರಜೆ, ನನ್ನ ಗುರುತಿಸಿದಾರಲ್ಲ ಸರ್, ನನ್ನ ಕೆಲಸ ನೋಡಿ ಭಾಳ ಖುಷಿ ಆಯ್ತಾಯಿದೆ ಸರ್. ಅದರಲ್ಲಿ ಎರಡು ಮಾತಿಲ್ಲ ಸರ್.
ಯಾಕಾಗಿ ಸರ್ ಈ ಪುಸ್ತಕಗಳನ್ನ ಸಂಗ್ರಹಣೆ ಮಾಡಬೇಕು ಅನ್ನುವಂಥ ಅಭ್ಯಾಸ ನಿಮ್ಗೆ ಯಾಕೆ ಶುರುವಾಯಿತು, ಯಾಕೆ ತಲೆಗೆ ಬಂತು?
ಸರ್, ಮೊಟ್ಟ ಮೊದಲನೇದಾಗಿ ಸರ್, ಜಗತ್ತಿನ ಅವನು ಯಾರು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಪುಸ್ತಕದ ಮುಖಾಂತರನೇ ಬೆಳಿಬೇಕು ಸರ್. ಅದು ನನಗೆ ಮೊದಲಿಂದ ಗೊತ್ತಿತ್ತು. ನಾವು ಓದೋ ಕಾಲದಲ್ಲಿ ಪುಸ್ತಕ ಸಿಗ್ತಿರಲಿಲ್ಲ. ಯಾವುದು ನಮ್ಮ ಸಮಾಜಕ್ಕೆ ಅನುಕೂಲ ಆಗುತ್ತೆ, ಯಾವುದರಿಂದ ನನಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ಒಳ್ಳೆ ಕೆಲಸ ಮಾಡಬೇಕು ಅನಿಸ್ಬೇಕಾದ್ರೆ ಇದು ಅಂತ ನಾನು ಚೂಸ್ ಮಾಡಿಕೊಂಡೆ ಸರ್, ಸುಮ್ಮನೆ ಅಲ್ಲ. ಏಕೆಂದರೆ ಆ ಕಾಲದಲ್ಲಿ ನಮ್ಗೆ ಓದಿಕ್ಕೆ ಪುಸ್ತಕ ಇರ್ತಿರಲಿಲ್ಲ, ಭಾಳ ಕಷ್ಟಪಡುವು. ಇಲ್ಲಿಂದ ಮೈಸೂರಿಗೆ ಹೋಗಿ ಓದವು, ಮೈಸೂರಿಗೆ ಹೋದರೆ ಯಾವುದೋ ಸಿಟಿ ಲೈಬ್ರರಿ ಗಂಗೋತ್ರಿಗೆ ಹೋಗಿ ಓದ್ಕೊಬರೋವು, ರೈಲ್ವೆ ಹಳಿ ಮೇಲೆ ನಡ್ಕೋಗು 1 ರೂಪಾಯಿ ಇಲ್ದೇನೆ. ಆಗ ನಮಗೆ 50 ಪೈಸಾ, ಈಗ 70, 66, 67 ಅಷ್ಟು ನಮ್ಮ ಹತ್ರ ದುಡ್ಡಿರಲಿಲ್ಲ. ರೈಲ್ವೆ ಹಳಿ ಮೇಲೆ ನಡ್ಕೊಂಡೋಗಿ ಆ ಕಡೆಯಿಂದ ಓದ್ಕೊಂಡು ಬಂದು ಹೊಟ್ಟೆಗೆ ಏನಾದರೂ ಹಸುವಾದರೆ ಆ ಕಬ್ಬಿನ ಗದ್ದೆಗೆ ಹೋಗಿ ಕಬ್ಬು ತಿನ್ಕೊಂಬರೋವು. ಇಂಥ ಪರಿಸ್ಥಿತಿಯಲ್ಲಿ ನಾನು ಯಾಕೆ ಒಂದು ಗ್ರಂಥಾಲಯವನ್ನು ಕಟ್ಟಬಾರ್ದು ಅಂತ ಹೇಳಿ ನಾನು ಆ ಕೆಲಸವನ್ನು ಸತತವಾಗಿ 50-52 ವರ್ಷಗಳ ಕಾಲ ತಗೊಂಡಿದ್ದೀನಿ ಸರ್. ಇದನ್ನ ಯಾರು ಏನಾರು ಅನ್ನಲಿ, ಯಾವುದೇ ಒಂದು ಸ್ವತಂತ್ರ ಜೀವನ ಅಂದರೆ ಹೆಂಗೆ ಅಂದರೆ ಒಂದು ವೆಹಿಕಲ್ ಇಲ್ಲ, ಒಂದು ಟೂ ವೀಲರ್ಸು ನನ್ನ ಜೀವನದಲ್ಲಿ ತಗೊಂಡಿಲ್ಲ. ಎಲ್ಲ ಕಾಲ್ನಡಿಗೆ, ತಲೆ ಮೇಲೆ ಹೊತ್ತಿದ್ದೀನಿ, ಆಟೋ ಅಣ್ಣಂದಿರಿಗೆ ಆಟೋ, ಬಸ್ಸು ಹಿಂಗೆಲ್ಲ ಹಾಕ್ಕೊಂಡು ನಿನ್ಗೆ ಯಾಕೆ ಯಾವ ಹುಚ್ಚು ಅಂದವರು, ಹುಚ್ಚು ಬಂದ್ಬಿಟ್ಟದೇಂದವರು, ಎಲ್ಲ ಸೈರಣೆ ಮಾಡಿಕೊಂಡು ಇವತ್ತು ನೋಡಿ ಸರ್ ಇಷ್ಟು ಇದಕ್ಕೆ ತಂದಿದ್ದೀನಿ. ಇದನ್ನು ಗುರ್ಸಿರ್ತಕ್ಕಂಥ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸಬಾರ್ದು ಸರ್.
ಅಷ್ಟು ಸೇವೆಗೆ ತ್ಯಾಗಕ್ಕೆ ಸಾರ್ಥಕತೆ ಅನಿಸ್ತಾ ಇದೆ ಸರ್?
ಖಂಡಿತ ಅಂತ ಇದೆ ಸರ್, ಖುಷಿ ಆಯ್ತಾ ಇದೆ
ಸಾಕಷ್ಟು ಜನ ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ, ಸಾಕಷ್ಟು ಜನ ಟೀಕ್ಸಿದ್ದಾರೆ ನಿಮ್ಮ ಇದೇನಿದು ಅಂತ.
ಖಂಡಿತ. ಇದು ಹೌದು ಸರ್, ನಮಗೆ ಬೆಳಿಬೇಕಾದ್ರೆ ಅವರೊಂದು ವರ್ಗ ಇರಲೇಬೇಕು ಸರ್. ನಮಗೆ ನೆರೆಹೊರೆ ಅಂತ ಕರೀತಾರೆ, ಯಾಕೆ ಕರೀತಾರೆ ಹೇಳಿ? ನೆರೆ ಅಂದರೆ ನಮ್ಮ ಕಷ್ಟ ಸುಖಕ್ಕೆ ನೆರವಾಗೋರು. ನೆರೆಹೊರೆ ಅಂದರೆ ಅಕ್ಕಪಕ್ಕ ಅಂತೀವಲ್ಲ, ಹೊರೆ ಅಂದರೆ ಬೆಳಿಗ್ಗೆ ಎದ್ದು ಬೆಕ್ಕು ನೀವೆಲ್ಲ ಇವ್ರು ನಮ್ಮನ್ನು ಬೈಯೋರು, ಅವರು ಹೊರೆ. ಇವರು ನಮ್ಮನ್ಗೆ ಕಷ್ಟ ಸುಖಕ್ಕೆ ನಮಗೆ ಇದಾದಾಗ ನೆರವಾಯ್ತಾರಲ್ಲ, ಇವರು ನೆರೆ. ಅವರು ನಮ್ಮನ್ನು ಟೀಕೆ ಮಾಡೋರು ಹೊರೆ. ಹಂಗೆ ಇದ್ದೇ ಇದೆ ಸಮಾಜದಲ್ಲಿ. ಅವ್ರು ಇರ್ಬೇಕು, ನಾವು ಬೆಳಿಬೇಕಾದ್ರೆ ಅವರೆಲ್ಲ ಇರಬೇಕು. ಅವ್ರು ಆಗಲೇ ನಾವು ಬೆಳೆಯೋದು
ನಿಮ್ಮ ಪುಸ್ತಕದ ಮನೆಯಲ್ಲಿ ಸರ್ ಎಷ್ಟು ಪುಸ್ತಕಗಳಿದೆ, ಯಾವ ಯಾವ ಬಗೆಯ ಪುಸ್ತಕಗಳಿದೆ ಸರ್ ವಿಶೇಷವಾಗಿ?
ಸರ್. ಇಲ್ಲಿ ರಂಗೋಲಿ ಪುಸ್ತಕ ಅಂದರೂ ಅದು 100 ಅದೇ.
ನಿಮಗೆ ನೋಬೆಲ್ ಪ್ರಶಸ್ತಿ, ನೋಬೆಲ್ ಅವಾರ್ಡ್ ತಗೊಂಡಿರೋ ಎಲ್ಲ ಪುಸ್ತಕಗಳು ಇಲ್ಲವೆ, ಪ್ರತಿಯೊಂದು ಇಲ್ಲಿದೆ. ಆಮೇಲೆ ಇಲ್ಲಿ ವಿಶೇಷ ಅಂದರೆ ಹಂಗಾರೆ ಹೆಂಗಪ್ಪ ಏನಿದೆ ಅಂದರೆ, ಇಲ್ಲಿ ಭಗವದ್ಗೀತೆ ಬಗ್ಗೆ 2,500 ಇದೆ, ರಾಮಾಯಣ 3,000 ಇದೆ. ಆಮೇಲೆ ನಿಮಗೆ ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಏನೇನಿದೆ ಎಲ್ಲವೂ ಇಲ್ಲಿ ತಂದು ದಾಖಲೆ ಮಾಡಿದೆ. ನನಗೇನು ಅಂದರೆ ಒಂದು ಸೂರಡಿಯಲ್ಲಿ ಎಲ್ಲವೂ ಇರಬೇಕು ಅಂತ, ಜ್ಞಾನವೆಲ್ಲ ಅಡಗಿರಬೇಕು. ಸೈನ್ಸ್ ಲೈಬ್ರರಿ ಎಲ್ಲ, ಇದು ಆರ್ಟ್ಸ್ ಲೈಬ್ರರಿ ಎಲ್ಲ, ಇಲ್ಲಿ ಇತಿಹಾಸ ಲೈಬ್ರರಿ ಎಲ್ಲ, ಎಲ್ಲವೂ ಇರಬೇಕು ಒಂದೇ ಕಡೆ ಅಂತ. ಅದು ನನಗೀಗ ಸಮಾಧಾನ ಇದೆ ಸರ್. ಅಂದರೆ ಏನದು ಕ್ಲಾಸಿಫಿಕೇಷನ್ ಆಗಿ ಆಯಾ ರ್ಯಾಕಿಗೆ ಹೋಗಬೇಕಾಗಿದೆ. ಖಂಡಿತ ಅದರಲ್ಲಿ ಮಾತ್ರ ನನಗೆ ಒಂದು ಸಮಾಧಾನ ಇದೆ ಸರ್.
ಇಷ್ಟು ವರ್ಷ ಇಷ್ಟು ದೊಡ್ಡ ಸಾಧನೆಗಳು ಮಾಡಿದರೂ ಕೂಡ, ಸಮಾಜಕ್ಕೆ ಕೊಡುಗೆಗಳು ಕೊಟ್ಟಿದ್ರು ಕೂಡ, ಸರ್ಕಾರಗಳಿಗೆ ಗುರುತಿಸಿ ಅದನ್ನು ರ್ಯಾಕಾಗಿ ಹೋಗಬೇಕು ಅಂತ ಹೇಳಿದರೆ ಆ ಕೆಲಸಗಳಿಗೆ ನೆರವು ಕೊಡುವಂಥ ಕೆಲಸಗಳಾಗಲಿಲ್ವ ಸರ್? ನೀವು ಕೇಳಲಿಲ್ವ? ಏನಾಯಿತು
ಸರ್? ನಾವು ಕೇಳಿದ್ರೆ ಜವಾಬ್ದಾರಿಯುತ ಸರ್ಕಾರಗಳು ಕೇಳಬೇಕು, ಅಥವಾ ದೊಡ್ಡ ದೊಡ್ಡವರು ಹಣವಂತರು ಕೇಳಬೇಕು. ನನಗೆ ಒಂದು ನಿಯಮ ಏನು ಅಂದರೆ, ಓದೋ ಮಕ್ಕಳಿಂದ ಹಣ ಸಂಗ್ರಹಿಸಬಾರ್ದು. ಅವು ಓದ್ಬೇಕು, ನಾವು ಯಾಕೆ ಅನುಭವಿಸಿದ್ವಲ್ಲ, ಆ ಮಕ್ಕಳಿಂದ ಯಾವುದೇ ಕಾರಣದಿಂದ ಹಣನಾಗ ಕಲೆಕ್ಟ್ ಮಾಡಬಾರ್ದು ಅನ್ನೋದು ನನಗೆ ಇವತ್ತು ಮುಂದೇನೂ ಅಷ್ಟೇ. ನಾನು ಸತ್ರು ಮುಂದಲ ಒಂದು ನಮ್ಮ ಇದನ್ನು ನಡ್ಸ್ಕೊಂಡು ಹೋಗೋರಿಗೆ ಹೇಳೋದಷ್ಟೇ, ಮಕ್ಕಳಿಂದ ಯಾವುದೇ ಹಣ ವಸೂಲು ಮಾಡಿ ನೀವು ಇದು ಮಾಡಿ ಲೈಬ್ರರಿ ಇದು ಮಾಡೋದು ಬೇಡ, ಅವ್ರು ಫ್ರೀ ಬರಬೇಕು. ಇದು ಪಕ್ಷಿ ಹೆಂಗೆ ಇದಾಗಿ ಹೋಗ್ತದೆ ಹಂಗೆಲ್ಲ ನೋಡ್ಕೊ ಹೋಗ್ಬೇಕು. ಈಗಲಷ್ಟೇ ನಾನು ಇಲ್ಲಿ ಕುಂತ್ಕೊಂಡ್ರೆ ಒಂದು ರೌಂಡ್ ಎಲ್ಲ ಎಲ್ಲೆಲ್ಲಿ ಮಾಡ್ತಾರೋ ಅವ್ರು ಪುಸ್ತಕ ಹರಿತಾ ಇದ್ರು ಹೋಗಿ ನಾನು ಬೈಕಿಲ್ಲ ಹೊಡಿಕಿಲ್ಲ ಏನಿಲ್ಲ, ಫ್ರೆಂಡೇ ಹಿಂಗೆ ಫ್ರೆಂಡೇ ಅಂತ ಹೇಳು, ಫ್ರೆಂಡೇ ಅದು ನಿಂದೇ ಅಂತ ತಿಳ್ಕೊ, ನಿನ್ನ ಲೈಬ್ರರಿ ಅಂತ ತಿಳ್ಕೊ, ಅರಿಬೇಡ ಅಂತೀನಿ. ಇನ್ನೇನು ಹೇಳಿ ನಾನು?
ಮತ್ತೊಮ್ಮೆ ನಿಮಗೆ ಶುಭಾಶಯಗಳು, ನಿಮ್ಮ ಆಸೆಗಳೆಲ್ಲ ಕೂಡ ಆದಷ್ಟು ಬೇಗ ಈಡೇರಲಿ. ಇದಿಷ್ಟು ಅಂಕೇಗೌಡರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.